ಅದ್ಯಾವ ಡ್ಯೂಟಿ ನೋ ದೋಸ್ತ?
ಅದಲ್ಲಿ ಬರೇ ನಿನ್ನ ಡ್ಯೂಟಿ.
ಆ ಏನ್ ಮಾಡಿದ್ಲೆ ದೋಸ್ತ?
ಅದಲ್ಲಿ ಕಾಯಿಪಲ್ಯ ವ್ಯಾಪಾರ ಮಾಡೋದಂತ, ಕಾಯಿಪಲ್ಯ ವ್ಯಾಪಾರ ಮಾಡೋದ.
ಅಂತೂ ನಾನು ದೋಸ್ತ ಚಂದ್ರ ಕೈ ಹಾಕಿದಂದ್ರ ನಾನು ದೋಸ್ತ ಸಿಕ್ಕಂಗಾತಿ.
ಕಡಿಮೆ ಆತ ಕರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗ ಬಾ ಮಾರಿ ತೋರಿಸ ಬಾ.
ಕಡಿಮೆ ಕರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗ್ ಬಾ ಗೆಳತಿ ಹೊರಗ್ ಬಾ, ಹೊರಗ್ ಬಾ ಮಾರಿ ತೋರಿಸು ಬಾ.
ಫೋನ್ ಕೊಟ್ಟನ ಫೋನ್ ನಂಬರ್ ಕೇಳೋಣ, ಫೋನ್ ಕೊಟ್ಟನ ಫೋನ್ ನಂಬರ್ ಕೇಳೋಣ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಊರಾಗೊಂದ ಚೀಸ್ ನಡ್ಸನ. ಫೋನ್ ಕೊಟ್ಟನ ಫೋನ್ ನಂಬರ್ ಕೇಳೋಣ, ಫೋನ್ ಕೊಟ್ಟನ ಫೋನ್ ನಂಬರ್ ಕೇಳೋಣ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಾಗೊಂದ ಚೀಸ್ ನಡ್ಸನ. ಫೋನ್ ಕೊಟ್ಟನ ಫೋನ್ ನಂಬರ್ ಕೇಳೋಣ, ಫೋನ್ ಕೊಟ್ಟನ ಫೋನ್ ನಂಬರ್ ಕೇಳೋಣ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಾಗೊಂದ ಚೀಸ್ ನಡ್ಸನ.
ಹೊರದ ಹುಡುಗರ ಪಟ್ಟ್ಯಾಗ ಫುಲ್ ಪವರ್, ಬಾಳ ಮಂದಿ ಅದರ ನೋಡ ಆಂಟಿ ಲವರ್. ಹರಿದ ಹುಡುಗರ ಪಟ್ಟ್ಯಾಗ ಫುಲ್ ಪವರ್, ಬಾಳ ಮಂದಿ ಅದರ ನೋಡ ಆಂಟಿ ಲವರ್. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದರ ನೋಡ ಈಗಿನ ಹುಡುಗಿಯರ. ದೋಸ್ತ ಬಾಳ ಕೆಟ್ಟ ಅದರ ನೋಡ ಈಗಿನ ಹುಡುಗಿಯರ. ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಬಾಲನ್ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ಧಾರ ಕಟ್ಟಾಳು. ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ಧಾರ ಕಟ್ಟಾಳು.
ಎಲ್ಲಾರು ಮ್ಯಾಮ್ ಮಾಡಕತ್ರ ಮಗ ಕೆಳಗ್ ತಿಕ್ಕಾಗತ್ತ ನೀವು ಮಗ ಕುರ್ಸಾಲೆ. ಮಾಮ ಅದ ಹಂಗಲ್ಲ, ನಾ
ಕೊಳವಿಯ ಹಳದಾಗ ಎಲ್ಲೆಲ್ಲೇ ಹುಡುಕಲ ಗೆಳತಿ ನಾನಿನ್ನ, ನೀ ಮರ್ತ ಕುಂತಿದ್ದಿ ಮೇನ ಹಿಡಿಯುವ ನಂದ್ಯಾರ ಮವಗೋಣ.
ಹೌದ.
ವಾದ ವರ್ಷ ಜಳಕಕ್ಕ ಬಂದಾಗ ತುಪಾಣಿ ದಿಕ್ಕಿದ್ದಿ, ಮಲ್ದಿನಿ ಊರಾಗ ಗಾಡಿಯ ತರಿಬಿ ಜ್ಯೂಸಣಿ ಕುಡಿಸಿದ್ದಿ. ಆ ಹನುಮಂತವರಿಗೆ ಬಂದಾಗ ನೀನು ಭೇಟಿಯಾಗಿದ್ದಿ. ಕೊಕಟ ನೂರ
ಗೆಳತಿನ ಕರ್ಕೊಂಡ ಇಲ್ಲಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಕೊಡಿಸಿದ ಪ್ರೀತಿನ ಲಂಗ ದವಣಿ ಉಟ್ಟುಕೊಂಡ. ಇಂದ ಮಂದ್ಯಾಕ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ. ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಕಂಡ.
ಅಲ್ಲ, ಈ ಮಗನ್ ತಂಡ್ಯಾಗ ರೇಟ್ ತಿಂಡಿ ಎದ್ದಿರ್ಬೇಕಂತೀನಿ ನಾನು. ಬಾಳ್ ತುರುಪ್ ಎದಾಕತ್ತೈತಿ ನಮ್ ದೋಸ್ತರಿಂದ ಇವತ್ತ. ನಾ ಹೇಳ್ತೀನಿ ಕೇಳಿ ಈಗ.
ಹಾ, ಏನ?
ಯಾರ್ದು ಹೇಳು? ನಮ್ ಗೋಕಾಕ್ ಲಪಂಗ್ ರಾಜನ್ ಹೊಡಿತೀನಿ ಕೇಳಿ ಈಗ.
ಹಾ, ಹೇಳ್ತಿ.
ಹರದೈತಿ ಪ್ಯಾಂಟ ನೀ ಅದಿಯ ತೊಂಟ ತಿನ್ನ ಸಾಕ ಗೋಕಾಕ ಕರ್ದಂಟ. ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಇನ್ನು ಚಂದ ನಿನ್ನ ಬಾಡಿ.
ನೀ ಕದಿಯ ಗಿಚ್ಚ ಹಿಡಿಸಿದಿ ಹುಚ್ಚಿನ ಕೂಟ ಕೋಳಿ ಪುಚ್ಚ. ಆಡ್ತೇನೆ ಮಟಕ ತಿನ್ನತೇನೆ ಗುಟಕ ಹೋಗತೇನೆ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ ಸಲುವಾಗಿ ಬಿಡ್ತೇನ್ರಿ, ನೀನೇ ನನ್ನ ಲವ್ವರ್ನೆ ಮತ್ತ ಮಸಲ್ಯ ಕಲ್ ಬರ್ರಿ.
I love you ರೀ, I love you ರೀ.
I love you, I love you.
ಮಾಮ ಮತ್ತೆ ಎಬ್ಸು ನಾನು.
ಎಬ್ಸ ಎಬ್ಸ.
ಯಾವ್ದು ಹೇಳು ನೀ? ಯಾ
ನಿನ್ ಮನಸ್ಸಿಗೆ ಬಂದ ದವಸ
ಲಂಗ ದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಏ ನೀ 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 ಸುಮ್ನಿರು ಪಾಪ. ಏ ತಗೋ one zero eight.
ದೌನ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ. ಲಂಗ ದೌನ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ. ಚಾಚುನ ಮುರು ತಿನ್ನಕ ಕರೆದರು ಆಚಣ್ಯ, ಚಾಚುನ ಮುರು ತಿನ್ನಕ ಕರೆದರು ಆಚಣ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗ ದೌನ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ.
ಅದ ಹಂಗಲ್ಲ, ನಾ ಹೇಳ್ತೀನಿ ಕೇಳಿಲ್ಲ.
ಹೊಡಿಯಂಗ.
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ವಾದಿ ನನ್ನ ಎದಿ ಮ್ಯಾಲ, ಲವ್ವರ ಕೂಡ ಹೋಗೋ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಲವ್ವರ ಕೂಡ ಹೋಗೋ ಗಾಡಿಯ ಮ್ಯಾಲ. ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ.
ನಂಬಿದ ಗೆಳೆಯಾಗ ಕೈಯೇ ಕೊಟ್ಟಾದಿ, ಹೊಸ ಗಂಡನ ಮಾಡ್ಕೊಂಡ ಗೆಳತಿ ಶತಾದಿ. ನಂಬಿದ ಗೆಳೆಯಾಗ ಕೈಯೇ ಕೊಟ್ಟಾದಿ, ಹೊಸ ಗಂಡನ ಮಾಡ್ಕೊಂಡ ಗೆಳತಿ ಶತಾದಿ.
ಈಗ ಬಂದಿನಿ,
ನಾನು ಕೊಡಿಸಿದ ಚಾಳ ಬಳಿಯ ನೀನು ಬಿಚ್ಚಿದ್ದಿ, ನಿನ್ನ ಮರಿದುಲ್ಲಂತ ನನ್ನ ಅಂಗಾರ ಮುಟ್ಟಿದ್ದಿ. ಹೊಸ ಮಲಗಿತ್ತಿಯಾಗಿ ನಮ್ಮೂರು ದಾಟಿದಿ, ನಂಬಿದ ಗೆಳೆಯಾಗ ಕೈಯೇ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡು ಗೆಳತಿ ಶತಾದಿ.
ಈಗ ಹೇಳ್ತೀನಿ ಕೇಳು. ಬರೇ ಅದ ಆತ, ಬ್ಯಾರೆ ಕಟ್ಟಿನಿ ಈಗ. ಎನ್ನ ತಳ್ಳ ತಳ್ಳ ಹೊಳಿತ ಹೋಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ್ಲ. ಎನ್ನ ತಳ್ಳ ತಳ್ಳ ಹೊಳಿತ ಹೋಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಮೇಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ಏನ ಚಂದ ಈ ನಿನ್ನ ಸ್ಟೈಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ಏನ ಚಂದ ಈ ನಿನ್ನ ಸ್ಟೈಲ. ಎನ್ನ ತಳ್ಳ ತಳ್ಳ, ಎನ್ನ ತಳ್ಳ ತಳ್ಳ, ಎನ್ನ ತಳ್ಳ ತಳ್ಳ ಹೊಳಿತಾ ಹೋಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಲ.
ಒಂಟು ದಿವಸ ಬೌಡಿ ಎತ್ತಿ ಚೆಸ್, ನಕಲ ನೋಡಿ ಹೊಡಿಗಾತ ಕಿಸ್. ಒಂಟು ದಿವಸ ಬೌಡಿ ಎತ್ತಿ ಚೆಸ್, ನಕಲ ನೋಡಿ ಹೊಡಿಗಾತ ಕಿಸ್. ಹತ್ತ ಬಾರ ನನ್ನ ಬಸ ತಡ್ತಿ ಗೆಳತಿ. ಬೌಡಿ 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 ಫ್ಯಾಷನ್ ಲೇಡಿ, ಹುಟ್ಟಿದಿ ಚೂಡಿ. ಫ್ಯಾಷನ್ ಲೇಡಿ, ಹುಟ್ಟಿದಿ ಚೂಡಿ.
ಮಾಮ, ಯಾವ ಲೋಕದಾಗ ಅದೀನಿ?
ಇಲ್ಲೇ ದೇವಲೋಕದಾಗ
ವಾಟಿಕ ಶಾಂಪೂ ಹಚ್ಚಿ
ಒಂದಿಟ್ಟು ಬಿರ್ಸಿಗೆ ಬೀಳು. ಅಣ್ಣ, ನೀನಣ್ಣ, ನೀವೇ ನಿಲ್ಲಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದ ನಾರ್ತಾವ ಕೂದಲ.
ಒಟ್ಟಿಗೆ ಶಾಂಪು ಹಚ್ಚಿ ತೊಳೆದ ಏನು ಚಂದ ನಾರತಾವ ಕೂದಲ. ನಾ ಬರ್ತೀನಂತ ತೆರೆದಿಟ್ಟಾಳ ಅವರ ಮಣಿಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದ ನಾರತಾವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲ.
ಮೊನ್ನೆ ತರ್ಲಕ ಹೋಗಿದ್ದ ಸ್ಟಾರ ಅಂಗಡ್ಯಾಗ ಕುಂತಿತ್ತ ಈ ಪಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನು ಮಾಡಂತ ಫೋನ್ ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ? ಚಲುವತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ?
ಅದು ಇರೋದು ಮೂರು ಬಟ್ಟ,
ಬ್ಯಾತಲಕ ಕಡೆ. ಯವ್ವ, ಏನದು?
ಅದಕ್ಕಾಗಿ ತ್ರಾಸ ಎಟ್ಟ. ನಂದ ಒತ್ತೊತ್ತಿ ಹೋತಲ್ಲ ನಂದ ನೆಟ್ಟಾನ ಬಟ್ಟ. ನಂದ ಒತ್ತೊತ್ತಿ ಹೋತಲ್ಲ ನಂದ ನೆಟ್ಟಾನ ಬಟ್ಟ. ಅದು ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಅದು ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ನಂದ ಒತ್ತೊತ್ತಿ ಹೋತಲ್ಲ ನಂದ ನೆಟ್ಟಾನ ಬಟ್ಟೆ. ನಂದ ಒತ್ತೊತ್ತಿ ಹೋತಲ್ಲ ನಂದ ನೆಟ್ಟಾನ ಬಟ್ಟೆ.
ಏ ಮಾಸ್ತರ, ಈ ಮಗನ್ ತಿಂಡಿ ಬಾಳ ಆಗೈತ್ಲೆ, ಇವನು ಬೆಳತನಕ ಬಿಡ್ಬಾರ್ದು ಮಾಮ. ಏ ನಿನ್ನ ಅವ್ನ ಅಮೂಲ್ ಬೇಬಿ ಒಂದಿಟ್ಟು ಓ ಹಣ್ಣು.
ಓ ಹೇಳ ಹಂಗಾರ.
ಅಯ್ಯೋ ಇವ ಹಿಂಗಂದ್ರ ಕೆಲಸ ಆಗಂಗಿಲ್ಲ, ಗೊತ್ತೈತಿ ನಿಮ್ಮವ್ರು. ನೀವು ಮಕ್ಳಲ್ಲಿ ನೀವು ದೇವ್ರ ದೇವ್ರ ಮಕ್ಳು ಇದ್ದಂಗ ನೀವು. ಮಾಮ ನೀ ಹುರುಪ್ ಹೇಳ್ಬೇಕಾದ್ರ ನಾ ಎಂತ ಹಾಡ್ ಹಾಡ್ಬೇಕು ಹೇಳು, ಅದನ್ನ ಹಾಡ್ತೇನಿ.
ಹೇಳ, ನಿನ್ನ ಮನಸ್ಸಿಗೆ ಬಂದದ್ದೊಂದು ಒಗದ ಬೇಡ.
ನಾ ಹಾಡ್ಲಿ ಹಂಗಂದ್ರ ನೀನು ನನ್ನ ಮನ್ಸಿಗೆ ಬಂದಿದ್ದು ನೀನ್ ಎಬಸ್ಬೇಕಾದ್ರ ಇಂತ ಇಂತ ಹಾಡ್ ಹಾಡಬಾರ್ದು. ಎಬಸ್ಲ ನಿಂದ ಹಂಗಂದ್ರ
ಯಾವ ಸಂಗಾರ ನಿನ್ನ ಮನಸ್ಸಿಗೆ ಬಂದಂಗ?
ನನ್ನ ಮನ್ಸಿಗೆ ಬಂದಿದ್ದು ಒಟ್ಟು ನಿಂದ ಹುರುಪ್ ಹೇಳ್ತಿಲ್ಲ. ಆಮೇಲೆ ಬೈ ಎಬಸಾಕ ಬಂದಿನ್ ತಡ್ಕೊ ಬಂದಿಟ್ಟು ನೀ ಮಾಮಂದ ಹೇಳೋ, ನಾ ಏನ ಮಾಡ್ಲಿ ಮಾಮ?
ಹಾ
ನನ್ನ ಮನ್ಸಿಗೆ ಬಂದಿದ್ದು ನಿನ್ನಗೋಸ್ಕರ ಹಾಡಬೇಕಂತ ಮಾಡಿನ, ಹಾಡ್ಲ?
ಬಗ್ಗೆ ಹಂಗಾರ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪ
ಏ ಬಾಳ ವಜ್ಜೆ ಆತ, ಬಾಳ ವಜ್ಜೆ ಆತದ.
ಎತ್ತರದಿಲ್ಲ ಎತ್ತರದಿಲ್ಲ ನೀ ನೋಡ್ ಮಾಮ.
ಹಂಗಾರ ನಿನ್ಗ ಒಗಿತೀನಿಲ್ಲ. ಮಡ್ಡಿಗೆ ಬರಕಿಟ್ಟ ನಿನ್ನ ಕುರಿ ತಟ್ಟಿ ಮಡ್ಡಾಗ
ಹೌದು
ಬಡ್ಡಿಗೆ ಬರಗಿಡ್ಡೆ ನಂದೈತಿ ಕುರಿ ದಡ್ಡೆ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕಂಪನ ಪಡ್ಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ.
ಸಿಕ್ಕರೆ
ಬಡ್ಡಿಗೆ ಬರಗಿಡ್ಡೆ ನಂದೈತಿ ಕುರಿ ದಡ್ಡೆ, ಬಡ್ಡಿಗೆ ಬರಗಿಡ್ಡೆ ನಂದೈತಿ ಕುರಿ ದಡ್ಡೆ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ.
ಮಾಸ್ತರ ಮಾಮಂದ್ ಎದ್ದತ್ತಿ ಎದ್ದತ್ತಿ ಮಾಮಂದ್ ಎದ್ದತ್ತಿ ಎದ್ದತ್ತಿ ಇವತ್ ಮಾಮಂದ್ ಎಪ್ಪತ್ ಎದ್ದತ್ತಿ.
ಎಬ್ಬಿಸ್ಬೇಕ, ಎಬ್ಬಿಸಿದಾಗ ಹೊರಪಾಗದ.
ಲವ್ ಆತ ಲಪಡಾತ ಮಣ್ಣಿ ಅವನ ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಳುತ್ತಿತ್ತ.
ಕರೆನ
ನಾ ಅಲ್ಲಿ ನೀ ಇಲ್ಲಿ ಮರುಗೋದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆತ ಈಗ ಖಾಲಿ. ಲವ್ ಆತ ಲಪಡಾತ ಮಣ್ಣಿ ಅವನ ಮದುವೆ ಆತ, ನಾವಿಬ್ರು ತಿರುಗಿದ ಜಾಗ ಈಗ ಖಾಲಿ.
ಲವ್ ಮಾಡಿದಂಗ ಮಾಡಿ ಗೆಳತಿ ಕಡಿಗೂ ಕೊಟ್ಟಾದ ಕೈಯ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟೋಗ ಸರಿದ ಬಾಟ್ಲಿ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟೋಗ ಬೀರ ಬಾಟ್ಲಿ. ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಗೂ ಕೊಟ್ಟಾದ ಕೈಯ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟೋಗ ಸರಿದ ಬಾಟ್ಲಿ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟೋಗ ಬೀರ ಬಾಟ್ಲಿ.
ಮಾವನ ಮಗನ ಕಾಸ ಪ್ರೀತಿಗ ಮಾಡನ ಮೋಸ, ಅವ ಮಾಡಿದ ಮೋಸ ಮರಿಲೆಂಗೋ ದಿವಸ. ಮಾವನ ಮಗನ ಕಾಸ ಪ್ರೀತಿಗ ಮಾಡನ ಮೋಸ, ಅವ ಮಾಡಿದ ಮೋಸ ಮರಿಲೆಂಗೋ ದಿವಸ. ಡ್ರೈವಿಂಗ್ ಕಲತನ ಒಂದು ವರ್ಷ, ಮದ್ವಿಯಾಗಿನ ಈ ವರ್ಷ, ಅವ ಮಾಡಿದ ಮೋಸ ಮರಿಲೆಂಗೋ ದಿವಸ. ಅವ ಮಾಡಿದ ಮೋಸ ಮರಿಲೆಂಗೋ ದಿವಸ.
ಹತ್ತನತ್ತೆ ಮುಗಿಯಾಕ ಬಂದೈತಿ, ಹೊಟ್ಟೆ ಕಡಿಯಾಕ ಹತ್ತೈತಿ. ಹತ್ತನತ್ತೆ ಮುಗಿಯಾಕ ಬಂದೈತಿ, ಹೊಟ್ಟೆ ಕಡಿಯಾಕ ಹತ್ತೈತಿ. ಹೈಸ್ಕೂಲ್ ಮುಗಿಯನ ಯಾವ ಊರ ಸಾಲಿಗೆ ಹೋಗ್ತಾಳ ಹುಡುಗಿ ನನ್ನ ಗೆಳತಿ. ನನಗೊಂದು ತಿಳಿದೈತಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ ಕದ್ದೆಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಗಿಡ ಮರ ಅರಳಿ ಹೂ ಬಿಟ್ಟಾತು ನಂದು ನಿಂದು ಯಾವಾಗ ಯಾವಾಗ. ಹಸಬಿಗೆ ಹೋರಿ ಮುತ್ತಿಟ್ಟಾಯ್ತು ನಂದು ನಿಂದು ಯಾವಾಗ ಯಾವಾಗ. ಹೋಗಬಹುದಾ ನೀನು ಹಿಂಗೆ ನೋಡಿ ಕೂಡ ನೋಡದೆ? ಹಸಿ ಸಗಣಿ ಮುದ್ದೆಯಲ್ಲೂ ಲಘು ಮಾರ್ಗ ಮೂಡಿದೆ. ಏನಾರ ತೀರ್ಮಾನ ತಗೋಬೇಕು ನಾವೀಗ, ಮುಂದಿಂದೆಲ್ಲ ಯಾವಾಗ. ಗಿಡ ಮರ ಅರಳಿ ಹೂ ಬಿಟ್ಟಾತು ನಂದು ನಿಂದು ಯಾವಾಗ ಯಾವಾಗ ಯಾವಾಗ.
ಬೆಕ್ಕದಾಗಲಿ ಹೊಲ ಹೋಗಲಿ, ನಿಮ್ಮ ಸಲುವಾಗಿ ಕೆಟ್ಟೈತಿ ತಲಿ, ನಿಮ್ಮ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚೌ ಚೌ ಚೌ, ಹಾರ್ನ ಹೊಡ್ಯವನ ಪಾವ್ ಪಾವ. ಗುಬ್ಬಿ ಅಂತೈತಿ ಚೌ ಚೌ ಚೌ, ಹಾರ್ನ ಹೊಡ್ಯವನ ಪಾವ್ ಪಾವ. ಬೆಕ್ಕದಾಗಲಿ ಬಲ್ಲ ಹೋಗಲಿ, ಬೆಕ್ಕದಾಗಲಿ ಹೊಲ ಹೋಗಲಿ, ಇವಳ ಸಲುವಾಗಿ ಕೆಟ್ಟೈತಿ ತಲಿ, ಇವರ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಣತೈತಿ ಚೌ ಚೌ ಚೌ, ಹಾರ್ನ ಹೊಡ್ಯಾವಣ್ಣ ಬಾವ್ ಬಾವ. ಗುಬ್ಬಿ ಅಣತೈತಿ ಚೌ ಚೌ ಚೌ, ಹಾರ್ನ ಹೊಡ್ಯಾವಣ್ಣ ಬಾವ್ ಬಾವ. ಛೇ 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 ಛೇ, ಸಾಕ್ ಸಾಕಾಗೈತ್ರಿ ಈ ಹುಡ ಹುಡುಗರ ಸಲುವಾಗಿ ಅಂತೀನಿ. ಅಲ್ರಿ, ನಮ್ಮಂತ ಹರಿಯದ್ ಹುಡುಗಿಯರು ಹಾದಿ ಹೊಂಟ್ರು ಸಾಕು, ಒಂದ್ ಯಾವ್ದ ಹಳ್ಳರ ಹೊಡಿತೈತಿ, ಇಲ್ಲ ಶಿಳ್ಳಿನರ ಹೊಡಿತೈತಿ, ಇಲ್ಲ ಅವನವನ್ ಕಣ್ಣರ ಹೊಡಿತೈತಿ. ಬ್ಯಾಡ್ರಿಯಪ್ಪ ಈ ಹುಡ ಹುಡುಗ್ರ ಸುದ್ದಿನ ಬ್ಯಾಡ್ರಿ. ಅಲ್ರಿ, ಇಲ್ಲಿ ಯಾವ ಗಾಡಿ ಮ್ಯಾಗಿನ ಹಲ್ಲು ನಿಂತಂಗ ರಸ್ತಾದ ನಿಂತಾವಲ್ಲ ರೀ, ಸ್ವಲ್ಪ ರಸ್ತಾ ಬಿಟ್ಟು ನಿಲ್ತೀರೇನ್ರಿ?
ಬರ್ರಿ ಬಾಯಿ ಅವ್ರ, ಹಂಗ್ಯಾಕ ಬಾಯಿ ಬಬ್ಬಾಟ್ ಮಾಡತ್ರಿ?
ಏ ಏ ಏ ಏ ನಾ ಎಲ್ಲಿ ನಿಮಗ್ ಬಾಯಿ ಬಂಬಟ್ ಮಾಡೀನ್ರಿ?
ಮತ್ತೇನ್ರಿ ಮೇಡಮ್ಮ, ರಸ್ತಾದಾಗ ನಿಂತ ಓಟ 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 ಹಚ್ಚಿರಲ್ಲ,
ಅದು ಹೋಗ್ಲಿ ಬಿಡ್ರಿ. ಅಂದಂಗ ನೀವ್ ಯಾವ ಕೆಲ್ಸಕ್ಕೋಸ್ಕರ ನಿಂತೀರಿ?
ನಾವ್ ಕೆಲ್ಸಕ್ಕೋಸ್ಕರ ಸಾಯಾಕತ್ತವ್ ನೋಡ್ರಿ.
ಕೆಲ್ ಕೆಲಸಕ್ಕಾಗಿ ಸಿಕ್ಕಾಪಟ್ಟಿ ಸುತ್ತಾಡಿ ಸುಸ್ತಾಗಿ ನಡೋ ರಸ್ತಾದಾಗ ನಿಂತೀವ್ ನೋಡ್ರಿ.
ಅಲ್ರಿ, ಕೆಲ್ಸಕ್ಕೋಸ್ಕರ ಅಷ್ಟು ತ್ರಾಸ್ ತಗೊಂಡಿರ ನೀವು?
ಕೆಲ್ಸಕ್ಕೋಸ್ಕರ ಸಾತ್ ಸಾತ್ ಸಾಕಾಗೈತ್ರಿ. ಅದಕ್ಕಾಗಿ ತ್ರಾಸ್ ತಗೋಣ, ನಿಮಗೂ ಒಂದ್ ಕೆಲಸ ಸಿ ಹುಡುಕಿ ಕೊಡ್ತಾರ ಆಮ್ಲತ್ ಮಾಡಿದ್ದು ರೀ.
ನೋಡ್ರಿ, ನಾ ಹೇಳ್ದಂಗ ಕೇಳ್ತೀನಿ ಅಂದ್ರ ನಾ ನಿಮ್ಗೊಂದ್ ಕೆಲ್ಸ ಹುಡುಕಿ ಕೊಡ್ತೀನಂತ.
ರೀ ಮೇಡಮ, ನೀವ್ ಹೆಂಗ ಮಾಡಂತೀರ ಹಂಗ ಮಾಡ್ತಾನ.
ಆ ನಾನು ಬಂದನ್ ಸುಟ್ಟು ನೋಡತ್ತೀನಿ, ಮಗ ಬಾಳ್ ಬಿರ್ಸಿ ಬಿದ್ದ ಇವನು. ನಿನ್ ನಾವು ಇವತ್ ನಿನ್ನ ಗಿಂಡಿ ಕಣ್ಣಲ್ಲ ಅನ್ಸಲ್ಲ ಬಿಡಂಗಿಲ್ಲ ದೋಸ್ತ.
ಕಾಣಲ್ಲ ಹೊಟ್ಟೆ ಅಂಕ.
ಎಟ್ಟು ತ್ರಾಸ ಯಬ್ಬುಲಿ ಅವನವನ ಮೂಗ್ ಇಲಿಯಾಗೇನೋ ಯಬ್ಬುಲಿ ಅಂತ ಮಗ ಇವ. ಏ ಮಾಮ, ನೀ ಇಟ್ಟು ಬಿರುಸ್ನ್ಯಾಗ ಬಡಿಯಾಕತ್ತಿ ಅಂದ್ರ ಇವ ಪಕ್ಕ ಯಾರು ಹೇಳು, ಮಿಯಾ ಖಲೀಫರ್ ದೊಡ್ಡಪ್ಪನ ಇರ್ಬೇಕಿವ. ಅದಕ್ಕ ಈ ನಮ್ನಿ ತ್ರಾಸ್ಗೆ ಬಡಿಯಾಕತ್ತಾನಲ್ಲೇ. ಏನದು ಏನದು ಮಾಡೋದು?
ಅದಲ್ಲೇ ಕೆಲಸ ಚಂದ್ರಿ. ಅದ ರೀ, ನೀವೇ ಹೇಳಿದ್ರಲ್ಲ ನಾ ಹೇಳ್ದಂಗ ಮಾಡ್ಬೇಕಂತ, ಅದಕ್ಕಂದ.
ಓ ಹಿಂಗ, ನಾ ಬ್ಯಾರೆ ಏನ ತಿಳ್ಕೊಂಡಿದ್ಯ.
ರೀ ಮೇಡಮ, ನೀವ್ ಹೆಂಗ್ ಹೇಳ್ತಿರ್ಲ ಹಂಗ ಮಾಡ್ತೀವ್ರಿ. ಒಂದ್ ಕೆಲ್ಸ ಹುಡುಕಿ ಕೊಡ್ರಿ ದೌಡ.
ಸ್ವಲ್ಪ ಸಮಾಧಾನ ಇರ್ಲಿ, ಯಾಕ ಅವಸರ ಮಾಡ್ತೀರಿ? ಸ್ವಲ್ಪ ಸಮಾಧಾನದಿಂದ ಮಾಡಿದ್ರಿ ಅಂದ್ರ ಆಮೇಲೆ ನಿಮ್ಗ ಸುಖ ಸುಖದಾಗಿರ್ತೀರಿ.
ರೀ ಮೇಡಮ, ಸುಖ ಸಿಗತೈತಿ ಅಂದ್ರ ಸಮಾಧಾನದಿಂದ ಇರಾಕ ಸಯ್ಯ ಈ ನೈಂದ್ಯಾರ ಹುಡುಗ.
ಯಪ್ಪ, ನಿಂದ ತಿಕ್ಕೋದಿತ್ತಂದ್ರ ಸೈಡಿಗೆ ಹೋಗ್ತಿಕ್ಕ.
ಈ ಹಾಳ್ ಪುರಾಣ ಹೋಗ್ಲಿ, ಯಾವ ಡ್ಯೂಟಿ ಹೇಳ್ಕೊಂಡ್ ಬಂದಿರಿ ಮೊದಲು ಹೇಳ್ರಿ.
ಏ ಇಂದ ಹೋಗಿ ಕೇಳ್ಕೊಂಬಂದ್ ನಾಳೆ ನಿಮಗೆ ಹೇಳ್ಬಿಡ್ತೀನಿ ಅಂತ ಅಂದಂಗ ನಿಮ್ ಹೆಸರೇನ?
ನಮ್ಮ ಹೆಸರು ಕೇಳಿದ್ರಿ ದೇವಲೋಕದಾಗ ದೇವೇಂದ್ರ ರೀ, ಈ ದರಿಲೋಕದಾಗ ಇಂದ್ರ ಅಂತಾರ ನೋಡ್ರಿ.
ಹಾ ಹಾ ನಿಮ್ದು ಸರ್ರಿ, ಬರ್ರಿ. ನಿಮ್ದು ನೀವ್ ಬಾಳ ತಿಕ್ಕಾಕತ್ತಿದ್ರಲ್ಲ, ಈಗ ನಿಮ್ದು ಪೂಚ ಬರ್ರಿ. ನಿಮ್ದು ನಾಮ ಏ ಆವಾ ತಡ್ಕೊ ಒಂದಿಟ್ಟ, ನಾ ಹೇಳೋ ಮಟ್ಟ ಪೂಚ ಬಾರ್ದು.
ಹುಣ್ಣಿ
ಏನಾರ ಜಾಸ್ತಿ ಮಾತಾಡಿದ್ ಕೇಳಿ ಬಾಯಿ ಮಣ್ಕಲ ತುರುಕ್ ಬಿಡ್ತೀನಿ. ಮತ್ತ ಅಟ್ಟ ಇರ್ಬೇಕು ಸಾವಕಾಶಾಗ. ಹ್ಮ್ ಈಗ ಇಟ್ಟರ ನೀವು ವಯಸ್ಸಿನಾಗ ಇಟ್ಟಿರ್ಬಾರ್ದಂತೀನಿ ನಾನು.
ಏನ್ ಬಾಳ ಮುದುಕ ಆಗಿಲ್ ತಗೋರಿ.
ಸ್ವರ್ಗ ಗಿರ್ಗ ಏನಿಲ್ಲ, ಏನಿದ್ರು ಒಳ್ಳಿ ಶೆಡ್ ಶೆಡ್ ಅಟ್ಟ ನಮ್ದು ಕೆಲಸ.
ಹುಣ್ಣಿಮೆ ರಾತ್ರಿಯಲ್ಲಿ ಸುಂದರ,
ತಡಿ, ನಾ ಹೇಳ್ತೀನಿ, ನಾ ಹೇಳೋ ಮಟ್ಟ ತಡಿ.
ಹೇಳಿ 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 ಹೇಳಿ
ನಿಂದು ನಾಮ ಏನಾರ ಸ್ವಲ್ಪ ಪರಿಚಯ ಮಾಡಿಕೊಡ್ರಿಲ್ಲ.
ಹುಣ್ಣಿಮೆ ರಾತ್ರಿಯಲ್ಲಿ ಸುಂದರ, ತೇರಿನಲ್ಲಿ ಭೂಮಿ ಬೆಳಗಾವಣೆ ಹೆಸರೇ ನನ್ನ ಹೆಸರು ಚಂದಿರ.
ಆ
ಅಂದಂಗ ಮೇಡಮ, ನಿಮ್ಮ ಹೆಸರಟ ಪೂಚರ್ಲ್ಯಾ
ನಮ್ದು ಅಯ್ಯ ಇವತ್ತು ಬೆಳತಾಕ ನಿಂದ ಪೂಜೆ ಗೀಚ್ ಹೋಗಕ ಬಂದೇನಿ ಇವತ್ತ. ನಮ್ದು ಹೇಳಿರಿ. ಆ ಹಂಗ ಹೇಳೇನ ಬಿರ್ಸಿಗೆ ಬಿದ್ದಿ ಹೇಳ.
ಹೇಳ್ರಿ
ಹೆಂಗ ಹೇಳ್ರಿ ಚಂದರಿ.
ಇವ ಬಿರ್ಸಿ ಬಿದ್ದ ನೆನ್ ಸರಿ ಹಿಂದಕ್ಕ ಮಾಮ. ಅಯ್ಯ ಮಾಮ, ನೀ ಬಾಯಿಲಿ.
ಹೇಳ್ರಿ.
ನಿಂದೇನ್ ಲವ್ ಅಲ್ಲ, ನೀ ನಿಂದೇನ ಅದಕ್ಕ ಹೊಟ್ಟಿ ಉರ್ದ ಉರ್ದ ಈ ನಮ್ಮನಿ ಬಂದೈತ್ ಮಾಮನ ಹೊಟ್ಟಿ. ಮಾಮ ಎಟ್ರಾಗೈತಿ? ಮೂರ್ರಾಗೈತೆ, ಆರ್ರಾಗೈತೆ?
ಐಡಿಯಾ ಮಾಡಕ್ ಬರ್ತಿ?
ಆ ಮುಂಜಾನೆ ಅದು ಡೆಲಿವರಿ ಮಾಡಿ ಕೈ ಬಿಡ್ತೀನಿ ಅಂದ ಮಾಮರ.
ನೀ ಡೆಲಿವರಿ ಮಾಡ್ತಾನಂದ್ರ ನಾ ಯಾಕೆ ಬೇಡ ಅಲ್ಲಿ?
ಎದ್ದೇಳು ಮಂಜುನಾಥ ಬೆಳಕಾಯಿತು, ಎಬಸು ಮಾಮನಿಂದು ಟೈಮ್ ಆಯಿತು.
ಮಮ್ಮರ ನಂದ ಕೇಳಿದ್ರ ನನ್ನ ಹೆಸರು ಚಂದ್ರಿ ಅಂತ.
ಹ್ಞೂನ್ರಿ. ರೀ, ನಿಮ್ಮ ಮನಿ ಎಲ್ಲೈತಿ?
ಏ ಏ ಏ ಹಾಪ ಹಳೆ ಹಾಪ, ಏನ ಎಲ್ಲ ಸಡ್ಲ್ ಸಿಕ್ಕತ್ತಂತಂದ ನಾನೇನ ಸಡ್ಲ್ ಸಿಕ್ಕಿನಂತ ತಿಳ್ಕೊಂಡೇನ?
ಅಲ್ರಿ, ನಿಮ್ಮ ಮನಿ ಎಲ್ಲೈತಿ ಅಂತ ಕೇಳಿದ, ಬಾಯಿಗೆ ಬಂದಂಗ ಬೈಯಾಕ ಚಾಲೂ ಮಾಡಿದ್ರಲ್ಲ.
ಮತ್ತೇನ ಮಾಡ್ಬೇಕ್ರಿ? ಅಲ್ರಿ, ಅಷ್ಟೊತ್ತನ ನಾನು ಗಂಟ್ಲು ಹರ್ಕೊಂಡು ನನ್ನ ಹೆಸರು ಹೇಳಿದೆ, ನೀವು ನೋಡಿದ್ರ ರೀ ಅನ್ನೋದ ಬಿಡವಲ್ರಿ. ಚಂದಗ ಚಂದ್ರಿ ಏನ್ರಿ, ಅದ್ರಾಗ ಏನ್ ಸಂಕೋಚ ಐತಿ?
ಏ ಚಂದ್ರಿ, ನಿನ್ನ ಮನಿ ಎಲ್ಲೈತ? ತಡ್ಕೊಳಕ್ ಆಗವಲ್ತು.
ಲೇ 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 ಏನು ಮಾತಾಡಕತ್ತಿಲ್ಲ ಲೇ, ಬಾಯಿ ಬಂದಂಗಂತಿ ನಾನು. ಹೋಗ್ಲಿ ಬಿಡು, ನನ್ನ ಮನಿ ಕೇಳಿದ್ಯಾ? ನನ್ನ ಮನಿ ಹಿಂಗ ನಡುವ್ರಾಗ ಕೆರಿ ಕೆರಿ ಒಳಗ ಐತಿ.
ಏ ಚಂದ್ರಿ, ನಿನ್ನ ಮನಿ ಹುಡುಕ್ಬೇಕಂದ್ರ ನೈಂಟಿ ಬಿಟ್ ಕ್ವಾರ್ಟರ್ ಕೊಡ್ದ ಪೈತಿ ಹಚ್ಬೇಕು ಬಿಡ.
ಆ ಲೇ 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 ಏಯ್
ನಂದೈತ್ರಿ, ನಂದೈತಿ.
ನಡುವೆ ಎಲ್ಲಿ ಐತ್ ಕಾಣವಲ್ತಲ್ಲ ಚಂದ್ರಿ.
ಲೇ ಲೇ ನಿನ್ನವನ ಪಂಢರಪುರ ಪಿಂಡ್ರಿ ನನ್ನ ಮಗನ ಏನ್ ಹಣಿ ಕೇಕ್ ನೋಡಕತ್ತಿಲ್ಲ?
ಅದನ ನಡುವ ಐತಂದಲ್ಲ, ಅದ ಎಲ್ಲೈತ್ ನೋಡ್ಲಿ.
ಇವಂದು ಈಗ ಈಗ ಬ್ಯಾಟ್ರಿ ಚಾರ್ಜ್ ಆಗತೈತಿ ಅವ್ನು.
ಆಗೋದನಲ್ಲ ಮತ್ತಿನ್ನ ಹೆಂಗ ಹೆಂಗ ನಡು ರಾತ್ರಿ ಆಕೈತಿ ಅವಾಗನ ಆಕೈತಿ.
ಇಟ್ಟೋತನ ತ್ರೀ ಜಿ ಇತ್ತು, ಈಗ ಈಗ ಫೈವ್ ಜಿ ಜಗ್ಗಕತೈತಿ ಮಾಮಂದು. ಇವಂದು ಅಲ್ಲೇ ಸಿಕ್ಸ್ ಜಿ ಬಿ ಜಗ್ಗೈತಿ ಒಂದು. ಇವಂದು ಹೇಳೋ ಮಾತ ಇಲ್ಲ. ನಾ ಪಿಂಡ್ರಿ ಅಂದ್ರ ನನಕಿನ ಪಿಂಡ್ರಿ ಮಗ ಇವತ್ತ ನಾವು. ಮಾಮ ನಂದ ಮನೆ ಕೇಳಿದ್ರ ನಾ ಹೇಳ್ತೇನೆ ಕೇಳ್ರಿಲೆ.
ಹಾ,
ಹಿಂಗ ಸೀದಾ ಹೋಗುದ, ಅಲ್ಲಿ ಅಲ್ಲಿ ಎರಡು ಇವು ಇರ್ತಾವ ಬಾಗ್ಲ ದೊಡ್ಡು. ಹಂಗ ಹೋದ್ರ ಸಿದ್ದಪ್ಪನ ಮನಿ ತೆಗ್ಗಿ ಬರ್ತೈತಿ. ತಗ್ಗಿನ ಬಿಡುದು ಮತ್ತ ದೂರ ಹೋಗಿ ನಿಂದ್ರದ. ಅಚ್ಚಿ ಕಿಚ್ಚಿಕ ಬಾಳೆ ಅದಾವ. ಹಂಗ ಸೀದ ಹೋದ್ರ ಅಲ್ಲೇ ಸಿಗತ್ ಮೂಲಿ ಮಣಿ.
ಏ ಚಂದ್ರಿ, ನಿನ್ನ ಮನಿ ಹುಡುಕ್ಬೇಕಂದ್ರ ನೈಂಟಿ ಬಿಟ್ ಕ್ವಾರ್ಟರ್ ಕೊಡ್ದ ಪೈತಿ ಹಚ್ಬೇಕು ಬಿಡ.
ನಾವು ಮೂರು ಮಂದಿ ಇದ್ದದ್ದು ಇವತ್ತ ಜೋಡಿ ಹಂಗಾದ್ರ ಒಗಿಲ್ಲ ಒಂದು ಹುರುಪಿಲೆ.
ಅಲ್ಲ ಅಲ್ಲ ಹಗರಿಲ್ಲ ಬಿಡಿ ಗಡಿ, ಹಗರಿಲ್ಲ ಬಿಡಿ ಉಣೋಣಿ ಗಡಿ.
ಹಂಗ ಮಾಡ್ಬೇಡ ಚಕೋರಿ, ಇದ ಹುರಿಪ್ನ್ಯಾಗ ಹೊಡಿ.
ಹಾ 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 ಒಂದ್ ಜಾಸ್ತಿ ಮಾಡಿದ್ರ ಕೊಡಬಾರ ಕೊಟ್ರ ಹೊಕ್ಕಿರ್ ನೀವು ಗಡಿ ಬಿಡಿ.
ಹಂಗ ಮಾಡ್ಬೇಡ ಚಕೋರಿ, ಇದ ಹುರಿಪ್ನ್ಯಾಗ ಆಡೋಣ.
ಒಗದ ಬಿಡ ಹಂಗಾರ.
ಒಗ್ಯಾಕ ರೆಡಿನ ಐತೆ ಮಾಮ, ನಿಂದ ಯಾಕೋ ಮತ್ತೆ ಇನ್ನೊಟ್ಟು ಇದಾಗವಲ್ದು.
ಎಬಿಸ್ರಿ ಯಾವತ್ತ
ನಡೂರಾಗ
ಯಾವಾಗ
ನಡೂರಾಗ
ಕಡದರ
ನಡುವೂರಾಗ ಕಡದರ
ಬರ್ಬೇಕು?
ಕಡದರ್ ಕಡ್ಡಿ.
ಕಡಿ.
ಕಡಿಲಿ ತರತನ ಬಿಡುದಿಲ್ಲ, ಇತರ ಜಾತಿ ಮಗ ಅಲ್ಲ, ನಾನು ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ಕರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ. ಅರ್ಚನಾ ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ನ ಮುಂದಿಂದ, ಸಜ್ಜಾಗಿ ನಿಂತೇನ ನಾಯಿಂದ. ಏನ ಕತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಕತಿಯಾಗಲಿ ಅರ್ಚನಾ ನಿನ್ನ ಸಂಬಂಧ. ಊರಿಗುರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದು ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಚೋಟನ ಹೆಣ್ಣಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ್ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದ ಕನಪಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮೆಲ್ಲ ಗೆಳತಿ ಬಾಳಿ ಬಾಳ ಹಂಬಲ. ನನ್ನ ಬಾಳ ಹೇಳು ಹಂಗ ಆಗದ ನೀನು ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ.
ನೋಡ ಇಂದ್ರ ಚಂದ್ರ, ನಾಳೆ ಇದ ಟೈಮಿಗೆ ಬರ್ರಿ, ನಾ ನಿಮ್ ಕೆಲಸ ಹುಡ್ಕೊಂಡ್ ಬರ್ತೀನಿ ಅಂತ. ನಾ ಇನ್ನೆ ಬರ್ಲಿ ಹಂಗಂದ್ರ ಟಾಟಾ
Bye bye
ಬಾಯ್ ಬೇಡ, ಟಾಟಾ.
bye bye.
ತಂಡ ಎತ್ತಿಲ್ಲ, ಶೆಕೆ ಒಯ್ಯಾಕತ್ತತಿ.
ಚಾ ಕುಡಿತೀರೇನ್ರಿ?
ಬ್ಯಾರೀಗ.
ವಲ್ಲ, ನಾ ಬೂಸ್ಟ್ ಕುಡಿತೀನಿ. ಮಾಮ ಟಾಟಾ ಟಾಟಾ ಮಾಡು, ಟಾಟಾ ಹಿಡ್ಕೊ ನಮ್ಮ ಅವನ್ ಬದ್ನಿಕಾಯಿ ಗೂಟ.
ಬಾಯ್ ಬಾಯ್. ಟಾಟಾ.
Indra, ಸುರಲೋಕದ ಸುಂದರಿ ಹಂಗೈತು ಅವಳ ಸೊಂಟ.
ಮಾತ್ನಾಗ ಮಾಡಿ ಹೋದಳಲ್ಲೋ ಮೋಡಿ.
ನಾಳೆ ಕೊಟ್ಟ ಟೈಮ್ ಮಾಡೋನ್ ಬೇಟ ನಡೀತಮ್ಮ. ಪ್ರೀತಿಯ ಪರಿವಾಳ ಮನಸ್ಸಿಗೆ ತಳಮಳ.
ಹಂಗಾರ ಹೋಗೋಣ ಬಾರೋ. ಅರಿವತ್ತ ಗೆಳೆಯ ಮಾಡುವಂತ ಗೆಳೆಯ.
ಪ್ರೀತಿಯ ಪರಿಮಳ ಹಾರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
Hello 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 hello.
ತಂದೆ ಮಾರುತೇಶ್ವರ, ಯಾಕೆ ಈ ಬಡಪಾಯಿಗೆ ಪುನಃ ಪುನಃ ಪರೀಕ್ಷಿಸುತ್ತಿರುವೆ? ನಾನು ಬಾಲಕನಿದ್ದಾಗ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡಿ ಕಾಲೇಜಿನಲ್ಲಿ ಪ್ರಥಮ ರ್ಯಾಂಕ್ ಪಡೆದು ನೌಕರಿ ಇಲ್ಲದೆ ನಿರುದ್ಯೋಗಿಯಾಗಿ ಅಲೆದಾಡುತ್ತಿರುವೆ. ಈ ಬಡ ವಿದ್ಯಾರ್ಥಿಗೆ ದಯ ತೋರಿ ಒಂದು ವಿದ್ಯೆ ದೊರಕಿಸಿಕೊಡು ತಂದೆ ಎಂದು ನಿನ್ನಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಮಾರುತೇಶ್ವರ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನೋಡು ಗುರು, ಹೀರೋ ನಾನಲ್ಲ, ಹೀರೋಗಂತ ಕಮ್ಮಿ ಇಲ್ಲ. ನನ್ನನ್ನು ಫೇಸ್ ಮಾಡ್ಬೇಕಂದ್ರೆ ಎದೆಯಲ್ಲಿ ದಮ್ ಇರ್ಬೇಕು, ಇಲ್ಲ ಬ್ಯಾಕಲ್ಲಿ ಗ್ಯಾಂಗು, ಕೈಯಲ್ಲಿ ಲಾಂಗ್ ಇದ್ರೆ ಸಾಲದು, ತಲೆಯಲ್ಲಿ ಮೂಳೆ, ಎದೆಯಲ್ಲಿ ಕಲಿಜ ಇರ್ಬೇಕು. ಕಚ್ಚೋ ನಾಯಿನ ಅಟ್ಟಾಡ್ಸ್ಕೊಂಡು ಕೊಚ್ಚವ್ ನಾನು, ಪಕ್ಕದಲ್ಲಿ ಕುತ್ಕೊಂಡು ಮೇವನ ಬೆಕ್ಕು ನೀನು. ಮಲ್ದಿನಿ ಏರಿಯಾ ನಿಂದು, ದುಂಡಾಟಿ ಏರಿಯಾ ನಂದು ಅಂತ ಬಾರ್ಡರ್ ಹಾಕೊಂಡ್ ಬಾಳು ನಾಯಿ ನೀನು. ಬಿಡ್ತೇನ? Any area any state twenty four hours ಆಟ ಆಡು ಗೋಳಿ ಇವನ.
ಹಾ, ಇವತ್ತು ಡಿಸೆಂಬರ್ ಹದಿನಾಲ್ಕು, ನಾಳೆ ಹದಿನೈದನೇ ತಾರೀಕು ನಂದು ಪೊಲೀಸ್ ಹುದ್ದೆ ಪರೀಕ್ಷೆ ಇದೆ. ನಾನು ಬೆಂಗಳೂರಿಗೆ ಹೋಗಬೇಕು.